ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಇಟ್ಟಿದ್ದು ನಾವೇ. ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವ ಕೊಳತೆ ಬಟ್ಟೆಯನ್ನು ತೆರವುಗೊಳಿಸದಿದ್ದರೆ ಕೆಲವೇ ದಿನಗಳಲ್ಲಿ ಚಿಂತಾಮಣಿಯಲ್ಲಿ ಉಗ್ರ ಹೋರಾಟವನ್ನು ಮಾಡುವುದರ ಮೂಲಕ ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವ ಕೊಳತೆ ಬಟ್ಟೆಯನ್ನು ತೆರವು ಮಾಡುತ್ತೇವೆ ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ತಿಳಿಸಿದ್ದರು. ಚಿಂತಾಮಣಿ ನಗರದ ಪ್ರವಾಸ ಮಂದಿರದಲ್ಲಿ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು ಮಾತನಾಡಿ, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಲಿಯೋ ಕ್ಲಬ್ ಆಫ್ ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣರವರು ಎಂಬುವರು ದತ್ತುಗೆ ಪಡೆದುಕೊಂಡು ಒಂದು ಕೋಟಿ ವೆಚ್ಚದಲ್ಲಿ ಶಾಲೆಯನ್ನು ಅಭಿವೃದ್ಧಿ ಪಡಿಸುವುದು ಅಲ್ಲದೆ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಇಡಲು ಎಲ್ಲಾ ರೀತಿಯ ಸಿದ್ಧತೆಗಳು ಮಾಡಿಕೊಂಡಿದ್ದಾಗ ಇಲ್ಲಿನ ಕೆಲವರು ಸ್ವಯಂ ಘೋಷಿತ ದಲಿತ ನಾಯಕರು ಹಾಗೂ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳು ಅಡ್ಡಿಪಡಿಸಲು ಮುಂದಾದಾಗ ನವೀನ್ ಜಿ ಕೃಷ್ಣ ಎಂಬವರು ನಮ್ಮ ಸಹಕಾರವನ್ನು ಕೋರಿದರು. ಈ ಹಿನ್ನೆಲೆಯಲ್ಲಿ ನಾವು ಅಂಬೇಡ್ಕರ್ ಪುತ್ಥಳಿಯನ್ನು ಇಡುವ ಮುಂದಾದಾಗ ನಮಗೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಅವಕಾಶ ನೀಡಿರಲಿಲ್ಲ. ಜೊತೆಗೆ ಇಲ್ಲಿನ ದಲಿತ ಮುಖಂಡ ಒಬ್ಬ ನಮಗೆ ಚಿಂತಾಮಣಿಗೆ ಬರಬಾರದು ಹಾಗೂ ಅಂಬೇಡ್ಕರ್ ಪುತ್ಥಳಿಯನ್ನು ಇಡಬಾರದು ಎಂದು ತಾಕೀತು ಮಾಡಿರುವುದರಿಂದ ನಾವೇ ನಮ್ಮ ಸಂಘಟನೆ ಕಡೆಯಿಂದಲೇ ಅಂಬೇಡ್ಕರ್ ಪುತ್ಥಳಿಯನ್ನು ತಂದು ಬೆಳಗಿನ ಜಾವದಲ್ಲಿ ಪ್ರತಿಷ್ಠಾಪಿಸಿದ್ದೆವು. ಇದರಿಂದ ನಮ್ಮ ಮೇಲೆ ಕೇಸುಗಳಾಗಿ ವಿಚಾರಣೆ ಕೂಡ ನಡೆಯಿತು. ಆದರೆ ಇಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಂಬೇಡ್ಕರ್ ಪುತ್ಥಳಿಗೆ ಕೊಳತೆ ಬಟ್ಟೆಯನ್ನು ಸುತ್ತಿರುವ ಮೂಲಕ ಅಪಮಾನ ಮಾಡುತ್ತಿದ್ದು, ಕೂಡಲೇ ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವ ಬಟ್ಟೆಯನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಕೆಲವೇ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದರ ಮೂಲಕ ನಾವೇ ಅಂಬೇಡ್ಕರ್ಗೆ ಸುತ್ತಿರುವ ಕೊಳತೆ ಬಟ್ಟೆಯನ್ನು ತೆರವು ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಚಂದ್ರ ಎಸ್, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ಶ್ರೀನಿವಾಸ, ವಿ ಮಂಜುನಾಥ್, ರಾಜ್ಯ ಕಾರ್ಯಾಧ್ಯಕ್ಷರು ಮಿಸೇರಾಮಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಗಣೇಶ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಘರ್ಜನೆ ಸೇನೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್, ಮಹಿಳಾ ಘಟಕ ರಾಜ್ಯಾಧ್ಯಕ್ಷ ಗೊಮ್ಮಸಂದ್ರ ವಿ ರೇಣುಕಾ, ಲಕ್ಷ್ಮಿ, ನಂದಿನಿ ರವಿ, ಕನ್ನಡಾಂಬೆ ಮಹಿಳಾ ಅಧ್ಯಕ್ಷರಾದ ಕೀರ್ತನಾ, ನಂಜಪ್ಪ, ಚಂದ್ರಶೇಖರ್, ಆನೂರ್ ಚೌಡಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತಿಯಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇವತ್ತಿನ ದಿನ ಮಾಧ್ಯಮ ಮಿತ್ರರಿಗೆ ವಿಚಾರ ತಿಳಿಸುವುದೇನೆಂದರೆ, ನಾವು ಇವತ್ತು ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ರಾಮ ರಾಜ್ಯ ಸಮಿತಿ ವತಿಯಿಂದ ಇವತ್ತು ನಾವು ಅಲ್ಲಿಂದ ಎಂಬತ್ತು ಕಿಲೋಮೀಟ್ರು ಪ್ರಯಾಣ ಮಾಡಿ ಇವತ್ತು ಚಿಂತಾಮಣಿ ತಾಲೂಕು ಬಂದಿದ್ದೀರಿ. ಏನು ಇವತ್ತಿನ ವಿಚಾರ ಅಂದರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಾನವತಾವಾದಿ, ಎಲ್ಲ ಜಾತಿ ವರ್ಗದ ಮಹಾನಾಯಕರನ್ನು ನಾವು ಇವತ್ತು ಆನೇಕಲ್ ಸಂಘಟನೆಯಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಾವು ಸಂಘಟನೆಯಿಂದ ಇಟ್ಟಿದ್ದೀವಿ. ಈ ವಿಚಾರವಾಗಿ ಆ ಭಾಗದ ಆ ಸ್ಕೂಲು ಮುಖ್ಯ ಶಿಕ್ಷಕಿಯಾದ ಭಾರತಿ ಒಬ್ಬ ಮುಖ್ಯೋಪಾಧ್ಯಾಯರು ಯಾರೋ ಬಂದು ಅಂಬೇಡ್ಕರ್ ಪುತ್ಥಳಿ ಇಟ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ದೂರು ಆ ದೂರಿನ ವಿಚಾರವಾಗಿ ನಮ್ಮ ಸಂಘಟನೆ ಏನು ಪದಾಧಿಕಾರಿಗಳಿದ್ದೀರಿ, ನಾವು ಹದಿನೆಂಟು ಜನ ವಿರುದ್ಧವಾಗಿ ಒಂದು ಮೊಕದ್ದಮೆ ಸಹ ಆಗಿ ಕೇಸ್ ದಾಖಲಾಗಿ ಈಗ ನ್ಯಾಯಾಲಯ ಹಂತದಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಈಗಿರುವ ಸಂದರ್ಭದಲ್ಲಿ ಈಗಾಗಲೇ ಇಲ್ಲೆಲ್ಲಿರ್ತಕ್ಕಂಥ ಯಾರೋ ಕೆಲವು ನಮ್ಮ ಸಂಘಟನೆ ವಿರುದ್ಧ, ಸಂಘಟನಾ ನಾಯಕರುಗಳ ವಿರುದ್ಧ ಏನೋ ಈ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಟ್ಟ ಕೆಟ್ಟ ಯಾವನೋ ಬಂದು ಇಟ್ಬಿಟ್ಟ, ಇನ್ಯಾರೋ ಸಂಘಟನೆ ಇಟ್ಬಿಟ್ರು, ಅವ್ರ ವಿರುದ್ಧವಾಗಿ ಡಿ ಸಿ ಆಫೀಸ್ಗೆ ಅರ್ಜಿ ಕೊಡಬೇಕು, ಎಸ್ ಪಿ ಆಫೀಸ್ಗೆ ಅರ್ಜಿ ಕೊಡಬೇಕು, ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಹೇಳೋದು ಫಸ್ಟು. ಅದು ಸಮ್ಮತವಾದ ವಿಚಾರವಲ್ಲ. ಹೀಗಿರುವಾಗ ನಾವು ಈಗಾಗಲೇ ಮೌಖಿಕವಾಗಿ ಮತ್ತು ಫೋನ್ ಮುಖಾಂತರ ಕರೆ ಮಾಡಿ ಹೇಳಿದ್ರಿ, ಈ ಸಮ ಸಮುದಾಯದಲ್ಲಿ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕಾಗಿ ಅವರು ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗಕ್ಕೆ ಸೀಮಿತ. ಒಬ್ಬ ಜ್ಞಾನಿ ಮೇಧಾವಿ, ಒಂದು ಸಂಘಟನೆ ಸೀಮಿತ ಅಲ್ಲ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಒಂದು ಬ್ಯಾನರ್ ಅಡಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕನ್ನು ಪಡೆಯಲು ಸಾಧ್ಯ, ನಾವೊಂದು ಒಗ್ಗಟ್ಟಾಗಲು ಸಾಧ್ಯ ಅಂತ ಹೇಳಿದ್ವಿ. ಈಗಾಗಲೇ ಇವಾಗ ಈಗಾಗಲೇ ಒಂದು ಅಹಿಂದ ಸಂಘಟನೆ ಒಕ್ಕೂಟ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಸಂಬಂಧಪಟ್ಟ ಪೊಲೀಸರು ಶಾಮಿಯಾನ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಅದನ್ನು ತೆರವು ಮಾಡೋಕ್ಕೆ ಈಗಾಗಲೇ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ನಾವು ಸಹ ಆ ಪ್ರತಿಭಟನೆಗೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ದೊಡ್ಡ ಸಮೂಹ ಸಮುದಾಯದ ಜನಸಮೂಹದಲ್ಲಿ ಬಂದು ನಾವು ಸಹ ಒಂದು ಎರಡು ಸಾವಿರದ ಮೂರು ಸಾವಿರ ಜನ ಅವ್ರಿಗೆ ಬೆಂಬಲವನ್ನು ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಿ. ನಾವು ಸಹ ಅತಿ ಶೀಘ್ರದಲ್ಲೇ ಒಂದು ಎರಡು ಮೂರು ದಿನದಲ್ಲಿ ನಾವು ಒಂದು ಎರಡು ಮೂರು ಸಾವಿರ ಜನ ಬಂದು ಆ ಸಂಘಟನೆಗೆ ನಾವು ಸಹ ಬೆಂಬಲ ಕೊಡ್ತೀವಿ. ಒಂದು ಪಕ್ಷ ಏನಾನ ಸರ್ಕಾರದ್ದು ಆಗ್ಬೋದು, ಆ ಸಂಬಂಧಪಟ್ಟ ಬಿ ಡಿ ಒ ಆ ಅಧಿಕಾರಿ ಮೊಮ್ಮಾದೇವಿ ಆಗ್ಬೋದು, ಆ ಸಂಬಂಧ ಈ ಸ್ಕೂಲು ಅವನ ಮುಖ್ಯ ಶಿಕ್ಷಕ ಆಗ್ಬೋದು, ಸಂಬಂಧಪಟ್ಟ ಈ ಭಾಗದ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಒಂದು ಪಕ್ಷ ಏನಾನ ಬಾಬಾ ಸಾಹೇಬ್ ಮುಚ್ಚಿರ್ತಕ್ಕಂಥ ಶಾಮಿಯಾನವನ್ನು ತೆಗಿಲಂತೆ ನಾವು ಉಗ್ರವಾದ ಪ್ರತಿಭಟನೆಯನ್ನು ನಮ್ಮ ಸಂಘಟನೆ ಮತ್ತು ಎಲ್ಲ ಸಂಘಟನೆಗಳು ಒಂದಾಗಿ ಒಂದು ಹೋರಾಟವನ್ನು ಮಾಡ್ತೀವಿ. ನಾನು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಒಂದು ಕಡೆ ಏನೇ ಒಂದು ದಿನ ಮಾಡಿದ್ದಾರೆ, ಇದು ಒಂದು ಅಪಮಾನ ಮಾಡುವ ಈ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿದಂಥ ವಿಚಾರವಾಗಿದ್ದರೆ ನಾವು ಅತಿ ಇಲ್ಲಿ ಕಾನೂನು ಅಡಿಯಲ್ಲಿ ಎಲ್ಲ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು ಒಂದು ಪರ್ಮಿಷನ್ ತಗೊಂಡು ಭಾರಿ ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ಮಾಡಲು ನಾವು ಸಿದ್ಧವಾಗಿದ್ದೀರಿ. ಒಂದು ಪಕ್ಷ ತೆಗೆದಿಲ್ಲ ಅಂದರೆ ಉಗ್ರವಾದ ಪ್ರತಿಭಟನೆ ಮತ್ತು ಹೈವೇ ಬಂದ್ ಸಹ ಮಾಡ್ತೀವಿ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತೀನಿ. ಜೈ ಭೀಮ್. ನಮಗ ಚಿಂತಾಮಣಿಗೆ ಯಾವುದೇ ಸಂಬಂಧ ಇಲ್ಲ. ನಮಗ ಇಲ್ಲಿ ಒಬ್ಬ ಲಿಯೋ ಮಾರ್ಗ ಫೌಂಡರ್ ನವೀನ್ ಕೃಷ್ಣ ಒಬ್ಬ ವ್ಯಕ್ತಿ ಮತ್ತು ಆ ಸ್ಕೂಲನ್ನು ದತ್ತು ತಗೊಂಡು ಶಿಥಿಲವಾದ ಸ್ಕೂಲನ್ನೆಲ್ಲ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಅವರು ರಿಪೇರಿ ಮಾಡಿ ಒಂದು ಸ್ಕೂಲ್ನ ಒಂದು ಹಂತಕ್ಕೆ ತಂದರು. ಆ ಸ್ಕೂಲ್ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಇಡೋಕೆ ಒಂದು ದಿಂಡು ಗಿಂಡೆಲ್ಲ ಕಟ್ಟಿ ಅವರೆಲ್ಲ ಮಾಡಿದಾಗ ಈ ಭಾಗದ ಒಬ್ಬ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡಬಾರ್ದು ಅನ್ನೋ ಒಬ್ಬ ದಲಿತ ನಾಯಕ ವಿರೋಧಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಕೊಡೋದು, ಮೌಖಿಕವಾಗಿ ಮತ್ತು ಲಿಖಿತ ಮೂಲಕ ಅರ್ಜಿ ಕೊಡೋದು, ಅಲ್ಲಿ ಬಾಬಾ ಸಾಹೇಬ್ ಇಕ್ಕಬಾರ್ದು, ನಾವೇನೋ ವಾಲ್ಮೀಕಿ ನಿಕ್ತೀರಿ, ಇನ್ನೊಬ್ಬರು ಯಾರೋ ಇಕ್ತೀರಿ, ಲಕ್ಷ್ಮಿ ನಿಕ್ತೀರಿ ಅಂತ ಹೇಳಿ ಒಂದು ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು ಅನ್ನೋ ವಿರುದ್ಧವಾಗಿ ದೂರು ಕೊಡ್ತಾಯಿದ್ರು. ಆ ದೂರುಗಳನ್ನ ಅವರು ನೋಡಿ ಏನು ಮಾಡೋದು, ನಮ್ಮ ಕೈಲಿ ಸಂಘಟನೆಗೆ ಯಾರೂ ನಮ್ಗೆ ಸಹಾಯ ಮಾಡ್ತಾಯಿಲ್ಲ, ನಮ್ಗೆ ಯಾರೋ ಸಹಾಯ ಇದ್ದರೆ ಒಂದು ಸಂಘಟನೆ ನಮ್ಗೆ ಹೆಲ್ಪ್ ಮಾಡ್ಕೊಡಪ್ಪ ಅಂದ್ಬಿಟ್ಟು ನಮ್ಮ ಶ್ರೀನಿವಾಸ ಮತ್ತು ರವಿಚಂದ್ರ ನಾವು ಹೋಗಿ ಕೇಳ್ಕೊಂಡಿರ್ತಾರೆ. ರವಿಚಂದ್ರ ಮತ್ತು ನಮ್ಮ ಶ್ರೀನಿವಾಸ ಅವರನ್ನು ಕರ್ಕೊಂಡು ನಮ್ಮ ಆನೇಕಲ್ಲಿಗೆ ಎಲ್ಲ ನಮ್ಮ ಸಂಘ ಪದಾಧಿಕಾರಿಗಳ ಹತ್ರ ಬಂದು ಅವರು ವಿಚಾರವನ್ನು ತಿಳಿಸ್ತಾರೆ, ನಮ್ಮನ್ನು ಸಹಕರಿಸಬೇಕು. ಅಂಬೇಡ್ಕರ್ ಪುತ್ಲಿ ಇಡೋದಕ್ಕಲ್ಲ, ಇಡೀ ಒಂದು ಸಮುದಾಯ, ಒಂದು ಜಾತಿ ಸಮುದಾಯ ಎಲ್ಲ ಸೇರಿ ಒಂದು ಒಟ್ಟಾಗಿ ಒಂದು ಎರಡನೇ ಎರಡು ಸಾವಿರ ಮೂರು ಸಾವಿರ ಜನ ಬಂದು ಅಂಬೇಡ್ಕರ್ ಟ್ಯಾಚಲ್ಲಿ ಇಕ್ಕಬೇಕು, ಎಲ್ಲ ವಿರೋಧ ಮಾಡ್ತಾರೆ ಹೇಳಿದಾಗ ಆಗ ಬಿಡ ಶ್ರೀನಿವಾಸ ವಿಚಾರ ಹೇಳಿದ್ರು. ಬಿಡ ಶ್ರೀನಿವಾಸ ಎಲ್ಲಿ ಇಲ್ಲಿ ಅರ್ಜಿಗಳು ಹಾಕ್ತಾರೆ, ಆ ವಿರುದ್ಧವಾಗಿ ನಮ್ಗೆ ಅನ್ಯಾಯ ಅಕ್ರಮ ಮಾಡ್ತಾರೆ, ಆ ವಿರುದ್ಧವಾಗಿ ನಮ್ಗೆ ತೊಂದರೆ ಆಗ್ತಾಯಿದೆ. ಅದು ಅದು ಅಂಬೇಡ್ಕರ್ ಅವರ ವಿಚಾರವಾಗಿ ಬಿಡ ಶ್ರೀನಿವಾಸ ಕೊಡ್ತಕ್ಕಂಥ ಇದೆ, ಅದು ಸಮ್ಮತವಾದ ವಿಚಾರ ಅಲ್ಲ, ಅದು ಅಪಮಾನ ಮಾಡೋದ ವಿಚಾರ ಆಗಿರುತ್ತೆ. ಈ ವಿಚಾರವಾಗಿ ಅವ್ರು ನಮ್ಗೆ ತಿಳಿಸಿದಾಗ ಯಾಕೆ ಇಕ್ಕಕ್ಕಾಗಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಇವರು ಈ ದೇಶಕ್ಕೆ ಎಲ್ರಿಗೂ ಸಮಾನತೆ ಕೊಟ್ಟಂಥ ವ್ಯಕ್ತಿ, ನಮ್ಮ ಕಲೆ ಇವತ್ತು ಬದುಕೋಕೆ ಹಕ್ಕು ಕೊಟ್ಟಂಥ ವ್ಯಕ್ತಿ, ನಾವೀಗ ಯಾಕೆ ಇಕ್ಕಬಾರ್ದು ಅಂದ್ಬಿಟ್ಟು ನಮ್ಮ ಸಂಘಟನೆಯಿಂದ ನಾವು ಖರೀದಿ ಮಾಡಿ ಸಾಹೇಬನ ಪುತ್ಲಿನ ಯಾರ್ಯಾವ ಹಂಗಿಲ್ಲದೆ ಯಾರ ಹತ್ರ ನಾವು ಭಿಕ್ಷೆ ಬೇಡದೆ ನಮ್ಮ ಸಂಘಟನೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ತಂದು ನಾವು ಏನು ರಾತ್ರಿ ಕಳ್ತನದಲ್ಲಿ ಇಕ್ಕಿಲ್ಲ, ನಾವು ಬೆಳಿಗ್ಗೆ ಮುಂಜಾನೆ ಐದು ಗಂಟೆ ಸಮಯದಲ್ಲಿ ಬಾಬಾ ಸಾಹೇಬ್ ಇಕ್ಬಿಟ್ಟು ಹೂನಾರ ಹಾಕ್ಬಿಟ್ಟು ನಾವು ಸಂಘಟನೆಯಿಂದ ಹೋಗಿದ್ದೀರಿ. ವಿಚಾರ ಹೋದಾಗ ಸಂಬಂಧ ಪೊಲೀಸರು ನಮ್ಗೆ ನೋಟಿಸ್ ಕೊಟ್ಟರು, ನಾವು ಎನ್ಕ್ವೈರಿ ಮಾಡೋದು, ನಮ್ಮ ತನಿಖೆ ಮಾಡೋದು, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀರಿ. ಎನ್ಕ್ವೈರಿದು ನಮ್ಮ ವಿರುದ್ಧವಾಗಿ ಕಾನೂನು ಪ್ರಕಾರ ಅವ್ರು ಏನು ಮಾಡಬೇಕು ಕೇಸ್ ಹಾಕಿದರೆ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ, ನಾವು ಕೋರ್ಟಲ್ಲಿ ಫೇಸ್ ಮಾಡ್ಕೊತೀರಿ. ಈಗಿರುವ ನಾವು ಈಗಾಗಲೇ ದೂರು ಸಹ ಕೊಟ್ಟಿದ್ದೀವಿ ಸಂಘಟನೆಯಿಂದ, ಸಂಬಂಧಪಟ್ಟ ಬ್ಲಾಕ್ ಅಧಿಕಾರಿ ಬೊಮ್ಮಾದೇವಿ ಮೇಲೆ, ಆ ಸಂಬಂಧಪಟ್ಟ ಸ್ಕೂಲು ಮುಖ್ಯ ಶಿಕ್ಷಕ ಭಾರತಿ ಮೇಲೆ ಕೊಟ್ಟಿದ್ದು ಸಹ ನಮ್ಮ ಅವರು ಕೊಟ್ಟಿದ್ದ ನಮ್ಮ ದೂರನ್ನು ಮರೆಮಾಚಿ ಮುಚ್ಚಿಕ್ಕಿ ನಮ್ಮ ಸಂಘಟನೆಯವರ ಮೇಲೆ ಅವರು ಕೇಸ್ ದಾಖಲೆ ಮಾಡಿ ನಮ್ಮನ್ನು ಮಾಡ್ತಕ್ಕಂಥ ತಪ್ಪು. ನಾವು ಅತಿ ಜಲ್ದಿ ಏನು ದೂರು ಕೊಟ್ಟಿದ್ದ ವಿರುದ್ಧವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದೊಳಗೆ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ಡಿ ವೈ ಎಸ್ ಪಿ ಸಾಹೇಬ್ರ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅಂಬೇಡ್ಕರ್ ಪುತ್ಲಿ ನಾವು ಇಟ್ಟಿರ್ತಕ್ಕ ಪುತ್ಲಿ ಬಾಬಾ ಸಾಹೇಬ್ ಪುತ್ಲಿ ಬೆಳಿಗ್ಗೆ ಐದು ಮುಂಜಾನೆ ಐದು ಗಂಟೆ ಸಮಯದಲ್ಲಿ, ರಾತ್ರಿ ಹೊತ್ತು ನಾವೇನು ಕಳ್ತನದಲ್ಲಿ ಬಂದಿಲ್ಲ, ನಾವ್ಯಾರು ಕೊಲೆ ಮಾಡೋಕ್ಕೆ ಬಂದಿಲ್ಲ, ನಾವ್ಯಾರು ದರೋಡೆ ಮಾಡೋಕ್ಕೆ ಬಂದಿಲ್ಲ, ಯಾರು ನಾವು ಕಿಡ್ನಾಪ್ ಮಾಡೋಕ್ಕೆ ಬಂದಿಲ್ಲ. ನಾವು ಇಕ್ಕಿರೋದು ಒಂದು ಮಹಾತ್ಮ ಜ್ಞಾನಿ, ಮಹಾ ಯೋಗಿ, ಒಬ್ಬ ಸ್ವತಂತ್ರ ಹೋರಾಟಗಾರ, ಈ ದೇಶದ ಒಬ್ಬ ಉನ್ನತವಾದ ನಮ್ಮ ಕಾನೂನು ಬರ್ಕೊಂಡಂಥ ಜ್ಞಾನಿ ನಾವು ಅಲ್ಲಿ ಇಕ್ಕಿರೋದು. ಬೇರೆ ಯಾರು ಕಳ್ಳರು ನಿಕ್ಕಿಲ್ಲ, ಕದಿರು ನಿಕ್ಕಿಲ್ಲ, ಒಬ್ಬ ಇವ್ರನ್ನೇ ನಿಕ್ಕಿಲ್ಲ, ನಾವು ಬಿಲ್ಲಾಡನ್ ತಂದು ನಿಕ್ಕಿಲ್ಲ ಇಲ್ಲಿ, ಪಾಕಿಸ್ತಾನ ತಂದು ಇಲ್ಲಿ ಬಿಡಿಲ್ಲ ನಾವು, ಹೊಸೆ ರಾಮಲನ್ ತಂದಿಕ್ಕಿಲ್ಲ ಇಲ್ಲಿ, ಕ್ಯಾಪ್ಟನ್ ಪ್ರಭಾಕರ್ ತಂದಿಕ್ಕಿಲ್ಲ, ವೀರಪ್ಪನ ತಂದಿಕ್ಕಿಲ್ಲ. ನಾವು ನಾವು ಈ ದೇಶದ ಸಂವಿಧಾನ ಬರೆದವರು, ಜ್ಞಾನಿ ತಂದಿಕ್ಕಿಲ್ಲ ನಾವಲ್ಲಿ.
ಆಮೇಲೆ ತಾವೊಂದು ಸುದ್ದಿಗೋಷ್ಠಿನ ಮಾಡಿ ನಮಗೆ ಯಾರೋ ಈ ಥರ ಹೇಳಿದರು, ಅದಕ್ಕೋಸ್ಕರ ನಾವು ತೊಗೊಂಡು ಬಂದು ಇಟ್ವಿ ಅಂತ ತಾವು ಹೇಳಿದ್ರಿ.
ಹೌದು,
ಈಗ ಆವಾಗೇ ತಾವು ವಿರೋಧ ಪ- ವ್ಯಕ್ತಪಡಿಸಿದ್ರಿ ಇಲ್ಲಿ, ಮತ್ತೆ ಅವ್ರನ್ನ ಈಗ ನಾವು ಬೆಂಬಲ ತೊಗೊಂಡು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ.
ನಾವು ಅವ್ರ ಬೆಂಬಲ ತಗೊಳ್ತಾ ಇಲ್ಲ. ಈಗಾಗಲೇ ಒಂದು ಏನು ಒಕ್ಕೂಟ ಸಂಘಟನೆ ಸೇರಿ ಇಲ್ಲಿ ಬೆಂಬಲ ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ ಮಾಡಿದರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುತ್ತಿರ್ತಕ್ಕಂಥ ಬಟ್ಟೆ, ಕೊಳಚೆ ಬಟ್ಟೆಯನ್ನು ತೆಗೆಯೋಕೆ ಏನು ಇವತ್ತು ಸಂಘಟನೆ ಒಕ್ಕೂಟ ಸೇರ್ಕೊಂಡು ಈಗಾಗಲೇ ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆಗೆ ನಾವು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಂಘ ಒಂದು ಎರಡು ಸಾವಿರ ಮೂರು ಸಾವಿರ ಜನ ಅವರು ಬೆಂಬಲವನ್ನು ಕೊಡ್ತಾಯಿದ್ದೀವಿ. ಸೆಕೆಂಡ್ ಅಂದರೆ ನಾವು ಒಂದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ನಾವು ಉಗ್ರವಾದ ಪ್ರತಿಭಟನೆ ಕಾನೂನು ನಾವು ಕೈ ತಗೊಂಡ್ರೆ ನಾವು ತೆಗಿತೀವಿ. ಎಷ್ಟು ಜನ ಮೇಲೆ ಕೇಸ್ ಹಾಕಿ ಪೊಲೀಸರು ನಾವು ನೋಡ್ತೀವಿ. ಆಗದಾಗ ಹತ್ತು ಸಾವಿರ ಜನ ಮೇಲೆ ಕೇಸ್ ಹಾಕ್ತಾರೆ. ಏನು ಕೇಸ್ ಹಾಕ್ತಾರೆ? ಕಳ್ತನ ಕೇಸ್ ಹಾಕ್ತಾರೆ, ಇಲ್ಲ ದರೋಡೆ ಕೇಸ್ ಹಾಕ್ತಾರೆ, ಇಲ್ಲ ರೇಪ್ ಕೇಸ್ ಹಾಕ್ತಾರೆ, ಇಲ್ಲ ಕಿಡ್ನಾಪ್ ಕೇಸ್ ಹಾಕ್ತಾರೆ. ಬಾಬಾ ಸಾಹೇಬ್ ಈ ದೇಶಕ್ಕೆ ಅವರ ಕೊಡುಗೆ ಮಹಾಜ್ಞಾನಿ, ಇಡೀ ವಿಶ್ವವೇ ಒಪ್ಪನೆ ಅವರ ಶಕ್ತಿ ಅಂದ್ಬಿಟ್ಟು ಅಂಥ ಶಕ್ತಿನ ತಂದು ಇಕ್ಕಿಲ್ಲ ನಾವು. ಬೇರೆ ಇನ್ನೇನು ಬೇರೆ ಇನ್ಯಾವ ಅಕ್ರಮ ತಂದು ಇಕ್ಕಿಲ್ಲ ಅಲ್ಲಿ. ಆ ಶಕ್ತಿಗೋಸ್ಕರ ನಾವು ಜೈಲಿಗೆ ಹೋಗೋಕೆ ರೆಡಿನೇ, ಪ್ರಾಣ ಕೊಡೋಕ್ಕೂ ರೆಡಿನೇ, ಎಲ್ಲದಕ್ಕೂ ನಾವು ಸಿದ್ಧವಾಗಿರ್ತೀವಿ. ಕಾನೂನು ಚೌಕಟ್ಟಲ್ಲಿ ಅವ್ರು ಮಾಡಿರ್ತಕ್ಕಂಥ ವಿಚಾರ ತಪ್ಪು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ಈ ಭಾಗದ ಆಡಳಿತಾಧಿಕಾರಿ, ಈ ಭಾಗದ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತಾಧಿಕಾರಿಗಳು, ಈ ಭಾಗದ ಬಿ ಒ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿ ದೇಶಕ್ಕೆ ನಾವು ಅಪ ನಾಗರಿಕ ತಲೆ ತಗ್ಗಂತ ವಿಚಾರ ಮಾಡಿದ್ದಾರೆ. ಈ ವಿರುದ್ಧವಾಗಿ ಭಾರಿ ಉಗ್ರವಾದ ಪ್ರತಿಭಟನೆ ಅತಿ ಜಲ್ದಿ ಮಾಡ್ತಾಯಿದ್ದೀವಿ. ಕಾನೂನು ಹೋರಾಟದಲ್ಲೇ ನಾವು ಬಟ್ಟೆ ತೆಗೆಸ್ತೀವಿ, ಕಾನೂನು ಹೋರಾಟದಲ್ಲಿ.
ಸರ್, ಈಗ ಈ ಪ್ರತಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಒಬ್ಬ ಜ್ಞಾನಿ ಸಹ ಮೇಧಾವಿ. ಇದೇನು ಅವರು ಹೊರ ದೇಶದಿಂದ ಬಂದಿಲ್ಲ, ಅವರು ಹೊರ ರಾಜ್ಯದಿಂದ ಬಂದಿಲ್ಲ. ಈ ದೇಶದ ಪ್ರಜೆಗಳು, ನಾವು ಈ ದೇಶದ ಪ್ರಜೆಗಳೇ. ಈ ದೇಶದ ನಾವು ಭಾರತ ಪ್ರಜೆ, ನಾವು ಈ ದೇಶದ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗ್ಬೇಕು ಹಕ್ಕನ್ನು ನಾವು ಹೊಡೆದಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು, ಅಲ್ಲಿಗೆ ಬೇಕು ಇಲ್ಲಿಗೆ ಬೇಕು ಕೇಳೋಕೆ ಯಾರು ರೈಟ್ಸ್ ಇಲ್ಲ. ಇದು ಭಾರತದ ಸಂವಿ ಪ್ರಜಾಪ್ರಭುತ್ವ ಸಂವಿಧಾನ, ಇದು ಪ್ರತ್ಯಕ್ಷ ಸಂವಿಧಾನ ಅಲ್ಲ. ಇದು ಭಾರತ ಪ್ರಜೆಗಳು.
ಇವರು ಸಹಮತ ತಗೊಂಡು ಇಕ್ಬೋದಾಗಿತ್ತಲ್ಲ ಅಂತ.
ಯಾಕೆ ಕೇಳಬೇಕು ನಾವು ಇನ್ನೊಬ್ರನ್ನ? ಇನ್ನೊಬ್ರು ಕೇಳಬೇಕು ನಮ್ಮ ಕೈ ನಮ್ಮ ನಮ್ಮ ಯಾರು ಕೇಳೋದಕ್ಕ? ನಾವು ಎಲ್ಲಿ ಬೇಕು ಬದುಕ್ಬೋದು, ಈಗ ಎಲ್ಲಿ ಬೇಕು ಇರ್ಬೋದು. ಈ ದೇಶದ ಪ್ರಜೆಗಳು ಸ್ವತಂತ್ರ ಈ ದೇಶಕ್ಕೆ ಬಂತು. ಯಾವ ಮಧ್ಯರಾತ್ರಿ ಬಂತು, ಬೆಳಕ ಬಂದಿಲ್ಲ. ಯಾವ ಬಂತು? ಬೆಳಕ ಬಂತು ಮಧ್ಯರಾತ್ರಿಯಲ್ಲಿ.
ಸರ್, ಅದು ನಿಮ್ಮ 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 ಮುಖಾಂತರನೇ ಇಡಬೇಕಂತ ಏನಿತ್ತು ಸರ್? ಅವರೇ ಇಡ್ಬೋದಿತ್ತಲ್ಲ.
ನಾವು ಮನವಿ ಕೊಟ್ಟಿದ್ದೀರಿ, ಮನವಿ ಕೊಟ್ಟಿದ್ದೀರಿ, ಒಪ್ಪಲಿಲ್ಲ.
ಬಿ ಬಿ ಒ ಏನು ಬಿ ಒ ಬ್ಲಾಕ್ ಶಿಕ್ಷಣಾಧಿಕಾರಿಯಾದ ಏನು ಉಮಾದೇವಿ ಹತ್ರ ಈಗಾಗಲೇ ಸಂಘಟನೆಯಿಂದ ನಮ್ಮ ಮೆಮೊರಂಡಮ್ ಸಹ ಕೊಟ್ಟಿದ್ದೀವಿ, ಒಂದು ಮೆಮೊ ಸಹ ಕೊಟ್ಟಿದ್ದೀವಿ. ಆಯಾಮ ಕಾನೂನು ಚೌಕಟ್ಟಲ್ಲಿ ನೀವು ಮಾಡಿಕೊಂಡ್ರೆ ನಾವು ಸಹಕರಿಸ್ತೀನಿ ಮಾಡಿಕೊಡ್ತಿದ್ದಾಗ ನಾವು ಒಂದು ಪತ್ರಿಕೆ ಸುದ್ದಿ ಸಹ ಹೇಳಿದ್ದೀವಿ.
ಅಲ್ಲಲ್ಲ, ನಾ ತಾವು ಇಲ್ಲಿ ಇಡಬೇಕಾಗಿದ್ರೆ ಅವರೇ ಇಡ್ಬೋದಕ್ಕಿತ್ತಲ್ಲ, ತಮ್ಮ ಮುಖಾಂತರ ಇಡ್ಸಿದ್ರಲ್ಲ ಅಂತ ಪುತ್ಲಿ.
ಯಾರು ಹೇಳಿಲ್ಲ.
ಯಾರು ನಮಗೆ ವಿಚಾರ ಹೇಳಿಲ್ಲ. ನಮ್ಮ ಸಂಘಟನೆಯಿಂದ ನಮ್ಗೆ ಇಕ್ಬೇಕು ಒಂದು ಛಲ ಬಂತು. ನಾವು ನೋಡಿ ಈಗಾಗಲೇ ಆನೇಕಲ್ಲಲ್ಲಿ ಕಾನೂನು ಚೌಕಟ್ಟಲ್ಲಿ ಪರ್ಮಿಷನ್ ತಗೊಂಡಿದ್ದೀವಿ ಗೌರ್ಮೆಂಟಿಂದ. ಈಗ ನಾವು ಆಗಲೇ ಒಂದೂವರೆ ಕೋಟಿ ರೂಪಾಯಿ ಸಂಘಟನೆ ಖರ್ಚು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಕಂಚಿನ ಯುಗ ಪಂಚಲೋಹ ಯುಗ ಒಂಬತ್ತು ಅಡಿ ಆರುನೂರು ಕೆ ಜಿ ವಿಗ್ರಹ ಈಗಾಗಲೇ ಸ್ಥಾಪನೆ ಮಾಡ್ತಾಯಿದ್ದೀವಿ. ಅದು ಒಂದೇ ಥರ ಆಗಬೇಕಾದ್ರು ಮಾನ್ಯ ನಮ್ಗೆ ಜನಪ್ರಿಯ ಶಾಸಕರು ಕಾಲಾವಕಾಶ ಬೇಕು, ಟೈಮ್ ಕೊಡ್ತಾ ಹೇಳಿದ್ರು. ಅದರಿಂದ ನಾವು ಮುಂದೂಡಲಾಗಿದೆ. ಅದೇ ರೀತಿ ನಾವು ಇಲ್ಲಿ ಬಂದು ಕಾನೂನು ಚೌಕಟ್ಟಲ್ಲಿ ಆ ಬಟ್ಟೆ ಯಾವ ಥರ ತೆಗಿಸ್ಬೇಕು ಅಂದ್ಬಿಟ್ಟು ಕಾನೂನು ಚೌಕಟ್ಟು ನಾವು ತೆಗಿಸ್ತೀವಿ.
ಅವ್ರು ಒಪ್ಪಲಿಲ್ಲ ಅನ್ನೋದ್ರ ಕಾರಣಕ್ಕೆ ನಾವು ಈ ಕೆಲಸ ಮಾಡ್ಬೇಕಾಗಿ ಬಂದಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಅವ್ರು ಒಪ್ಪಿದ್ರೆ ಕಾನೂನು ಪ್ರಕಾರ ನಾವು ಅವ್ರ ಒಪ್ಪಿಗೆ ತಗೊಂಡು ಇಡೋಣ ಅಂತಲೇ ಅವ್ರಿಗೆಲ್ಲ ಆ ಮನವಿ ಕೊಟ್ಟಿದೆ. ಮನವಿ ಕೊಟ್ಟಿರೋದ್ರಿಂದ ಅವ್ರು ಒಪ್ಪಿಲ್ಲ. ಅವರು ಮ ಆಯಿತು ಅಂತ ಹೇಳಿದ್ರು ಫಸ್ಟು, ಭರವಸೆ ಫಸ್ಟು ಆಯಿತು ಅಂತ ಹೇಳಿದ್ರು.
ಭರವಸೆ ಕೊಟ್ಟಿದ್ದಾರೆ.
ಮತ್ತು ಆಮೇಲೆ ಆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಯಿತು ಅಂತ ಆಸೆ ಉಳಿಸಿದ್ರು, ಕೊಡಲ್ಲ ಅಂತ ನಿರಾಸೆ ಮಾಡಿದ್ರು. ಅದಕ್ಕೆ ಆಸೆಗೂ ನಿರಾಸೆಗೆ ಏನು ಬೇಡ ಅಂತ ಹೇಳಿ ನಾವು ಇಟ್ಟಿದ್ದೀವಿ.
ಈಗ ನಿಮ್ಮ ಕಲಿತಿರ್ತಕ್ಕಂಥ ಮಕ್ಕಳು
ನಮ್ಮ ಸಂಘಟನೆಯಿಂದ ಯಾವುದೇ ಕಾರಣಕ್ಕೂ ಯಾವುದೇ ರೂಪದಲ್ಲಿ ನಾವು ಮಕ್ಕಳಿಗೆ ಎಜುಕೇಷನ್ ತೊಂದರೆ ನಮ್ಮ ಕ ಸಂಘಟನೆಯಿಂದ ಇಲ್ಲೇ ಮಕ್ಕಳಿಗೆ ಎಜುಕೇಷನ್ ತೊಂದರೆ ಕೊಡದೆ ಯಾರು ಈ ಭಾಗದ ಪೊಲೀಸ್ ಅಧಿಕಾರಿಗಳು, ಆ ಭಾಗದ ಏನು ಇರ್ತಕ್ಕಂಥ ಬ್ಲಾಕ್ ಅಧಿಕಾರಿಯಾದ ಬಿ ಒ ಉಮಾದೇವಿ ಮತ್ತು ಆ ಸ್ಕೂಲ್ನ ಮುಖ್ಯ ಶಿಕ್ಷಕಿಯಾದ ಭಾರತೀಯ ಕಡೆಯಿಂದ ಈ ಥರ ತೊಂದರೆ ಆಗ್ತಾ ಇರೋದು. ನಮ್ಮ ಸಂಘಟನೆಯಿಂದ ಯಾವುದೇ ತೊಂದರೆ ಇಲ್ಲ.
ಸರ್, ಯಾವ ರೀತಿ ಮಕ್ಕಳಿಗೆ ಬಾಬಾ ಸಾಹೇಬ್ ಇಕ್ಕಿರೋದ್ರಿಂದ ಬಾಬಾ ಸಾಹೇಬ್ರಿಂದ ತೊಂದರೆ ಆಗ್ತಾ ಇದೆಯಾ?
ಅಲ್ಲಲ್ಲ, ಬಾಬಾ ಸಾಹೇಬರು ನೀವು ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಪ್ರತಿ ಸಂಘ ಇದಲ್ಲ, ಅದು ಡಿಸ್ಪ್ಯೂಟ್ ವಿವಾದಿತ ಏರಿಯಾ ಅಂತೇಳಿ ಅಧಿಕಾರಿಗಳು ಡಿಕ್ಲೇರ್ ಮಾಡಿದ್ದಾರೆ.
ಹಾಂ,
ವಿವಾದಿತ ಸ್ಥಳ ಅಂತೇಳಿ ಈಗಾಗಲೇ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅದನ್ನು ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ. ಈಗ ಅಲ್ಲಿ ವಿದ್ಯಾ ಅಲ್ಲಿ ನೀವು ಪೊಲೀಸರ ಮೇಲೆ ಬಂದೋಬಸ್ತ್ ಮಾಡಿದ್ದಾರೆ. ಜೊತೆಗೆ ನೀವು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತೀರಾ, ಅಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಇದಕ್ಕೆ ಯಾರು ಜವಾಬ್ದಾರಿ ಅಂತೇಳಿ?
ಸರ್ಕಾರ ಜವಾಬ್ದಾರಿ ಮತ್ತೆ ಇಲ್ಲಿ ಅಧಿಕಾರಿಗಳ ಜವಾಬ್ದಾರಿ ಅಲ್ವಾ? ಅಷ್ಟು ತೊಂದರೆ ಆಗ್ತಾ ಇದೆ, ತೆಗೆದು ಬಿಡಿ ಅದನ್ನ. ಮತ್ತೆ ಹೋರಾಟ ಎಂದಕ್ಕೆ ಮಾಡ್ತೀವಿ, ಪ್ರತಿಭಟನೆ ಎಂದಕ್ಕೆ ಮಾಡ್ತೀವಿ, ನಾವೇನು ಬೇರೆ ಅಲ್ಲಿ ತೊಂದರೆ ಕೊಡ್ತೀವಿ, ತೆಗೆದು ಬಿಡಿ ಅದೊಂದು. ಆ ಕೊಳಕು ಬಟ್ಟೆ ತೆಗೆದುಬಿಟ್ರೆ ಸಮಸ್ಯೆನೇ ಇರಲ್ಲ. ಇವಾಗ ಬಾಬಾ ಸಾಹೇಬ್ರನ್ನ ಅಂಬೇಡ್ಕರ್ನ ಅಲ್ಲಿಟ್ಟಿರೋದ್ರಿಂದನೇ ಜನಗಳಿಗೆ ತೊಂದರೆ. ಯಾವ ರೀತಿ ತೊಂದರೆ ಮಕ್ಕಳಿಗೆ?
ಜನಗಳಿಗೆ ತೊಂದರೆ ಆಗೋದಲ್ಲ, ಮಕ್ಕಳಿಗೆ ತೊಂದರೆ ಆಗ್ತದೆ.
ಈಗ ನೂ ನೂರ ಇಪ್ಪತ್ತೈದು ಅಡಿ ಆಂಧ್ರದಲ್ಲಿ ಇಟ್ಟಿದಾರಲ್ಲ, ಆ ಥರ ಅವರಿಂದ ತೊಂದರೆ ಆಗೋದು ಇಡೀ ಆಂಧ್ರಕ್ಕೆ ತೊಂದರೆ ಆಗ್ಬೇಕಾಗಿತ್ತಲ್ವಾ? ಮತ್ತೆ ಯಾಕೆ ತೊಂದರೆ ಆಗಲಿಲ್ಲ? ಇಲ್ಲಿ ಯಾವುದೋ ಇಲ್ಲಿ ಸ್ಕೂಲ್ ಹತ್ರ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರೋದಕ್ಕೆ ಮಕ್ಕಳಿಗೆ ತೊಂದರೆ ಯಾವ ರೀತಿ ತೊಂದರೆ ಆಗುತ್ತೆ? ಯಾರಿಂದ ತೊಂದರೆ ಆಗುತ್ತೆ? ಬಾಬಾ ಸಾಹೇಬ್ರ ತೊಂದರೆ ಆಗುತ್ತಾ? ಇಲ್ಲಿ ನಡ್ಕೊಂತಾರ ಅವಿವೇಕಿ ಅಧಿಕಾರಿಗಳಿಂದ ತೊಂದರೆ ಆಗುತ್ತೆ. ತೆಗ್ಸಿ ಕೊಳ್ಕು ಬಟ್ಟೆನ, ಆ ಬಟ್ಟೆ ತೆಗೆದ್ಬಿಟ್ಟು ಸಮಸ್ಯೆನೇ ಬಗೆಹರಿದೈತಲ್ವಾ? ನಿಮಗೆ ಯಾವ ಅಧಿಕಾರಿಗಳ ಅವ್ರಿಗೆ ಅವಮಾನ ಮಾಡಿದ್ದೀರಿ, ನಿಮ್ಮ ಮಾನ ಮರ್ಯಾದೆ ಅನ್ನೋದು ಏನನ್ನ ಇದ್ರೆ, ಸಂಸ್ಕಾರ ಇದ್ರೆ ನಿಮ್ಗೆ ಅವ್ರಿಗೆ ನಿಮಗೆ ಪ್ಯಾಂಟು ಪ್ಯಾಂಟ್ ಇರಲಿಲ್ಲ, ನಿಮಗೆ ನಿಮ್ಗೆ ಇದ್ದಿದ್ದು ಚಡ್ಡಿ ಫಸ್ಟ್ ತಿಳ್ಕೊಳ್ಳಿ. ನಿಮಗೆ ಚಡ್ಡಿ ಹೋಗಿ ಪ್ಯಾಂಟ್ ಕೊಟ್ಟಿದ್ದು ಅವರು. ಇವತ್ತು ಸೂಟು ಬೂಟ್ ಹಾಕೊಂಡು ತಿರ್ಗ್ತಾ ಇದ್ದೀವಿ ಅಂದ್ರೆ ಕಾರಣ ಅವರು. ಇವಾಗ ಎಲ್ಲಿಂದ ಎಲ್ಲಿಗೋದ್ರೂ ನೀವು ಅವ್ರನ್ನ ನೆನ್ಸ್ಕೊಂಡ್ರೆ ಊಟ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇವತ್ತು ಎಲ್ಲ ಎಲ್ಲ ಜಾತಿ ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಗೂ ಸೀಮಿತ ಅವರು, ಎಲ್ಲ ಜಾತಿಗೂ ಸೀಮಿತ. ಆದರೆ ಅವ್ರಿಗೆ ಎಲ್ಲ ನೀವು ಅಧಿಕಾರಿಗಳು ಸೇರ್ಕೊಂಡು ಅವಮಾನ ಮಾಡ್ತಾ ಇರೋದು, ಯಾವ ಸಂಘಟನೆಯವ್ರು ಅವಮಾನ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಅಲ್ಲೇನು ಬೇರೆ ನಿಕ್ಕಬೇಕು ಅಂತ ನೀವು ಹೆಸರೆತ್ತು ನಾವು ಹೋಗಿ ಬಾಬಾ ಸಾಹೇಬ್ರನ್ನ ಇಟ್ಟಿದ್ರೆ ಅದು ನಮ್ಮ ತಪ್ಪು, ಒಪ್ಕೊಂತೀವಿ. ಇಟ್ಟಿರೋದು ನಾವೇ, ಇಟ್ಟಿರೋದು ನಾವೇ. ಅದರಿಂದ ನಾವು ಕೇಸ್ ಹಾಕ್ಸ್ಕೊಂಡಿದ್ದೀವಿ. ಕಾನೂನು ಪ್ರಕಾರ ಏನಿದೆಯೋ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ತೊಂದರೆ ಇಲ್ಲ. ಯಾಕಂದರೆ ಕಾನೂನಿಗಿನ್ನ ದೊಡ್ಡವ್ರು ನಾವಲ್ಲ, ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಅದನ್ನು ಬಿಟ್ಟು ನಿಮ್ಮ ಸಮಸ್ಯೆ ಏನು ಇಟ್ಟುಬಿಟ್ಟಿದ್ದೀರಿ, ತೆಗಿಯೋಕ್ಕಾಗತ್ತಾ? ಆಗಲ್ಲ. ಅಂಬೇಡ್ಕರ್ನ ಇಡಬೇಕು ಅಂತಲೇ ಅದನ್ನೆಲ್ಲ ಅದು ಕಟ್ಟಿ, ಅದು ದಿಂಡೆಲ್ಲ ಕಟ್ಟಿ ಇಟ್ಟಿರೋದು. ಆದರೆ ನೀವುಗಳು ಜಾತಿವಾದಿಗಳು, ನೀವು ಏನೋ ಪಕ್ಷ ಭೇದ ಮಾಡೋರು ನೀವು, ಜಾತಿವಾದಿಗಳು ನೀವೆಲ್ಲ ಸೇರಿ ಅವ್ರನ್ನ ಅಲ್ಲಿಟ್ಟರೆ ಅವಮಾನ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇರೋದಷ್ಟೇ. ಇಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಏನಿಲ್ಲ, ಇಲ್ಲಿ ಶಾಸಕರಿದ್ದಾರೆ, ಯಾರ್ಯಾರು ಅಧಿಕಾರಿ ಇದ್ದಾರೆ ಹೇಳ್ಬಿಟ್ಟು ತೆಗ್ಸಿ ಎಷ್ಟು ಮಾತ್ರ ಕೆಲಸ ಅದು, ಯಾರಿಗೂ ತೊಂದರೆ ಆಗೋದಿಲ್ವಲ್ಲ ಸರ್? ದಯಮಾಡಿ ಅದನ್ನ ಏನಿದೆ ಆದಷ್ಟು ಬೇಗ ತೆರವುಗೊಳಿಸಿ. ಇಲ್ಲ ಅಂತ ಹೇಳಿದ್ರೆ ಇದ್ರ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ಮಾಡ್ತೀವಿ. ಇದು ನಮ್ಮಿನ್ನ ಎಲ್ಲ ನಮ್ಮ ಜ ಜಾತಿ ಜನಾಂಗ ಅಂತ ಏನಿಲ್ಲ, ಇಡೀ ಕಾರ್ಯಕರ್ತರಾಗ್ಬೋದು, ಇಡೀ ಸಂಘಟನೆಗಳು ನಮ್ಮದು ಇದೇ ಇದೆ, ಒಂದು ಒಕ್ಕೂಟಗಳಿದೆ, ಅದಕ್ಕೆ ತಿಳಿಸಿ ಉಗ್ರವಾದ ಮೂರು ನಾ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಜನ ಆಗ್ಬೋದು, ಉಗ್ರವಾದ ಹೋರಾಟನೇ ಮಾಡ್ತೀವಿ ನಾವು. ಕಾನೂನು ಪ್ರಕಾರ ಹೋರಾಟ ಮಾಡಿ ನಾವು ತೆಗೆಸ್ಕೊಂತೀವಿ.
ಮಾಧ್ಯಮ ಮಿತ್ರರು, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮ್ಮ ಕರ್ನಾ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಎಲ್ಲರಿಗೂ ಸ್ವಾಗತವನ್ನು ಕೇಳ್ತಾ ಇದ್ದೀವಿ. ಇಲ್ಲಿನ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮನ್ನು ನಾವು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಬೇಕಂತ ಉದ್ದೇಶ, ನಾವು ಯಾವುದೇ ಕೋಲು ಗಲಭೆಗಳಾಗಬಾರ್ದು. ಇಲ್ಲಿ ನಾವೇನು ಅಂಬೇಡ್ಕರ್ ಪುತ್ಥಳಿ ಆವರಣ ಮಾಡಿದ್ದೀವಿ, ಆ ಬಟ್ಟೆನ ತೆರವು ಮಾಡಿ, ಆ ತೆರವು ಮಾಡಿ ಕೆಲಸ ಮಾಡದೆ ಇಲ್ಲದೇ ಇರೋ ಕೆಲಸಗಳನ್ನೆಲ್ಲ ಮಾಡ್ತಾರೆ. ತೆರವು ಮಾಡಿದ್ರೆ ಅವ್ರದ್ದು ಏನಾದರೂ ಹೋಗ್ಬಿಡುತ್ತಾ? ಅಲ್ಲೇನೋ ಸ್ಕೂಲ್ಗೆ ತೊಂದರೆ ಆಗುತ್ತೆ. ಸ್ಕೂಲ್ಗೆ ಯಾಕೆ ತೊಂದರೆ ಆಗುತ್ತೆ? ಸ್ಕೂಲು ಹಾಳು ಬಿದ್ದಿರೋಂಥ ಸ್ಕೂಲನ್ನು ಚೆನ್ನಾಗಿ ಆಗಬೇಕು ಅಂತೇಳಿ ಸ್ಕೂಲನ್ನು ಒಂದು ಡೆವಲಪ್ಮೆಂಟ್ ಮಾಡಿ ಕಟ್ಟಿರೋಂಥ ಜಾಗನ, ಆ ಜಾಗ ಮಾಡ್ಬೇಕಂದಾಗ ಯಾರಿಗೂ ತೊಂದರೆಗಳಾಗ್ತಾ ಇರಲಿಲ್ಲ. ಸ್ಕೂಲ್ ಕಟ್ಟಬೇಕಂದಾಗ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ಯಾವುದೋ ಒಂದು ಟ್ರಸ್ಟು ಯಾರೋ ಬಂದು ತನ್ನ ಗಂಡು ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಒಂದು ಸ್ಕೂಲ್ ಕಟ್ತಾ ಇದ್ದಾರೆ. ಆ ಸ್ಕೂಲ್ ಕಟ್ಟಿರೋಂಥ ಜಾಗದಲ್ಲಿ ಒಂದು ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿನಲ್ಲಿ ನಿರ್ಮಾಣ ಮಾಡಿರೋಂಥದ್ದು ಏನು ತಪ್ಪಿದೆ? ತೆಲಂಗಾಣದಲ್ಲಿ ನೂರ ಇಪ್ಪತ್ತಾರು ಅಡಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಾವು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ, ಆಮೇಲೆ ಮತ್ತೆ ವಿಜಯವಾಡದಲ್ಲಿ ನೂರ ಇಪ್ಪತ್ತಡಿ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲೂ ಮಾಡಿ ಅಂತೇಳಿ ನಾವು ಪ್ರೆಸ್ ಮೀಟ್ಗಳು ಮಾಡಿದ್ದೀವಿ. ಹಾಗಾಗಿ ಆ ಥರ ಎಲ್ಲ ಅಲ್ಲಿ ಏನು ಅನಾನುಕೂಲ ಆಗದಿದ್ದು ನಮ್ಮ ಸ್ಕೂಲ್ ಒಳಗಡೆನೇ ಅನಾಕು ಅನಾನುಕೂಲ ಆಗುತ್ತೆ ಅಂತೇಳಿ ಎಷ್ಟು ಮಾತ್ರ ಸರಿ. ಇಲ್ಲೆಲ್ಲ ಇಡೀ ದೇಶ ಎಲ್ಲ ಜಾತಿ ಜನಾಂಗದ ಎಲ್ಲ ವರ್ಗದ ಒಂದು ಮಹಾಪಿತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವ್ರು ಕೊಟ್ಟಿರೋಂಥ ಈ ಅನ್ನ ಊಟ ಬಟ್ಟೆ ಎಲ್ಲ ಅವ್ರಿಗೆ ಅವ್ರದ್ದೇ ಎಲ್ಲನೂ ಅಂತ ಅವ್ರನ್ನ ಈ ಮುಖಗಳನ್ನ ಹಾಕಿ ಒಂದು ಕವಚಕ್ಕೆ ಮುಚ್ಚಿಕ್ಕಿದ್ದೀರಲ್ಲ, ಎಷ್ಟು ಮಾತ್ರ ಸರಿ. ನಾವು ಇಟ್ಟಿದ್ದು ತಪ್ಪು ಅಂತ ಹೇಳಿದ್ರೆ ನಮ್ಮ ನಮ್ಗೆ ಆಲ್ರೆಡಿ ಕರೆದಿದ್ದಾರೆ ಡಿಪಾರ್ಟ್ಮೆಂಟು, ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ನಾನು ರಾತ್ರಿ ಒಂಬತ್ತುವರೆ ಗಂಟೆಗೆ ಕರ್ಕೊಬಂದು ನನ್ನನ್ನು ಎನ್ಕ್ವೈರಿ ಮಾಡಿದ್ದಾರೆ. ನಾವು ಹೇಳಿದ್ದೀವಿ, ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ, ಹೌದು ನಾವೇ ಮಾಡಿದ್ದೀವಿ, ನಾವು ಅದರಲ್ಲೇನು ತಪ್ಪಿದೆ, ನಾವೇನು ಯಾವುದೇ ಒಂದು ರೀತಿ ಕೋಲಗಲಭೆಗಳಿಗೆ ಹೋಗಲಿಲ್ಲ, ಯಾವುದೇ ಒಂದು ದರೋಡೆ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಅಲ್ಲಿ ಕಟ್ಟಿರೋಂಥ ಆರ್ಚಲ್ಲಿ ನಾವು ಒಂದು ಇಡಬೇಕು ಅಂತ ಅಂದ್ಕೊಂಡಿದ್ದಲ್ಲಿ ತಪ್ಪಿಲ್ಲ. ಹಾಗಾಗಿ ಬಂದು ನಮ್ಮನ್ನು ಕೇಳಿಕೊಂಡು ನಮ್ದು ಯಾವುದೇ ಸಂಘಟನೆಗಳು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ, ನೀವು ಬಂದು ನಮ್ಗೆ ಹೆಲ್ಪ್ ಮಾಡಿ ಅಲ್ಲೊಂದು ಅನಾವರಣ ಮಾಡಿಕೊಡಿ ಪುತ್ಥಳಿನ ಅಂತ ಕೇಳ್ಕೊಂಡ್ರು. ನಾವು ಬಂದು ಮಾಡಿದ್ವಿ. ಅದಕ್ಕೇನು ಕಾನೂನು ರೀತಿ ಏನು ಕ್ರಮ ತೊಗೊತಾ ಇದೆ ಅದು ಕಾನೂನು ಕ್ರಮ ತೊಗೊಂಡ್ಲಿ, ಅದು ಕಾನೂನು ರೀತಿ ನಡೀತಾನೇ ಇದೆ. ನಮ್ಮನ್ನು ಕರೆದಿದ್ರು, ನಾವೆಲ್ಲ ಹದಿನೈದು ಜನ ಏನು ನಾವು ಹೇಳಿಕೆ ಕೊಟ್ಟಿದ್ವಿ, ನಮ್ಮನ್ನೆಲ್ಲ ಕರ್ಕೊಂಬಂದು ರಾತ್ರಿ ಒಂಬತ್ತುವರೆಗೆ ನನ್ನನ್ನು ಕರ್ಕೊಂಬಂದು ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿದ್ದಾರೆ.
ಆ ಮಾಡಿರೋದಕ್ಕೆ ನಾನು ಡಿಪಾರ್ಟ್ಮೆಂಟ್ ಮೇಲೆ ಆಮೇಲೆ ನಾವು ಮಾತಾಡ್ತೀವಿ. ಯಾವುದೇ ಒಂದು ಎನ್ಕ್ವೈರಿ ಮಾಡಬೇಕಂದ್ರೆ ಹೆಣ್ಮಕ್ಳನ್ನ ಎಷ್ಟೊತ್ತು ಎನ್ಕ್ವೈರಿ ಮಾಡಬೇಕು ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಅರಿವಿಲ್ಲದೆ ನನ್ನನ್ನು ಕರ್ಕೊಂಬಂದು ಎನ್ಕ್ವೈರಿ ಮಾಡಿದ್ದಾರೆ. ಆ ಎನ್ಕ್ವೈರಿ ಮಾಡಿದ್ದೇನು ತಪ್ಪಿಲ್ಲ, ನಾವು ಮಾತಾಡಿದ್ವಿ. ಹಾಗಾಗಿ ನಮ್ಮ ಪುತ್ಥಳಿನ ನೀವು ಅದೇನು ನಮ್ಮ ಶಾಮಿನ ಹಾಕಿ ಮುಚ್ಚಿರೋ ತೆರವು ಮಾಡಲಿಲ್ಲ ಅಂತ ಹೇಳಿದೆ, ನಾವೇ ಏನು ಇಟ್ಟಿದ್ವಿ, ನಮ್ಮ ಮೇಲೆ ಏನು ಕೇಸುಗಳೇನು ಹಾಕಿದ್ದಾರೆ ಅದ್ರ ಮೇಲೆ ನಾವು ಸ್ಟೇನೂ ತೊಗೊಂಡಿದ್ವಿ. ಸ್ಟೇ ತೊಗೊಂಡು ಬಂದಾದ್ಮೇಲೂ ನಮ್ಮ ಮೇಲೆ ಎಫ್ ಐ ಆರ್ಗಳು ದಾಖಲೆಗಳು ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್. ಇಲ್ಲಿ ಏನು ಸಚಿವರುಗಳು ಏನೇನು ಮಾಡ್ತಿದ್ದಾರೆ, ಒಳಗಿನ ಕಿಮ್ಮತ್ತುಗಳು ಏನೇನು ಮಾಡ್ತಿದ್ದಾರೆ ನಮಗೇನೂ ಗೊತ್ತಿಲ್ಲ. ಹಾಗಾಗಿ ನಾವು ಏನು ಪುತ್ಥಳಿ ನಿರ್ಮಾಣ ಆವರಣ ಮಾಡಿದ್ವಿ ಅದನ್ನು ಬ ಏನು ಶಾಮಿನ ಮುಚ್ಚಿರೋದನ್ನ ತೆರವು ಮಾಡಬೇಕು. ತೆರವು ಮಾಡಲಿಲ್ಲ ಅಂತೇಳಿದ್ರೆ ನಾವೇ ಖುದ್ದಾಗಿ ಬಂದು ಅದನ್ನ ತೆರವು ಮಾಡೋಂಥ ಕ ಕೆಲಸ ನಾವು ತಗೋತೀವಿ. ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಲ್ಲ, ಯಾವುದೇ ಸರ್ಕಾರದಿಂದ ನಮಗೇನು ಇದನ್ನ ತೆರವು ಮಾಡಿ ಅಂತ ಕೇಳಿದಾಗ ಅವ್ರ ಅಪ್ಪ ಮನೆ ಆಸ್ತಿಗಳು ನಾವೇನು ಕೇಳ್ತಾ ಇಲ್ಲ. ನಮ್ಮನೆ ಆಸ್ತಿ ಈ ಈ ಜಾತಿ ಜನಾಂಗಕ್ಕೆ, ಎಲ್ಲ ಜಾತಿ ಜನಾಂಗಕ್ಕೆ ಒಂದು ಶಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆ ಸಂವಿಧಾನನೇ ಇಲ್ಲ ಅಂದರೆ ನಮ್ಮ ಜನ, ಇಡೀ ಭಾರತ ಜನ ಎಲ್ಲ ಸುಟ್ಟೋಗ್ತಾರೆ. ಅದೇ ನೀರು ಅದೇ ಊಟ ನಾವು ತಿಂತಾ ಇರೋದು ಅಂತೇಳಿ ಅವ್ರಿಗೇನು ಕಿಂಚತ್ತೇನ ಸ್ವಾಭಿಮಾನ ಏನಾನ ಅವರಲ್ಲಿದ್ದರೆ, ಈ ಇದೇನು ಶಾಸಕ ಶಾಸಕರು ಏನಿದ್ದಾರೆ, ಈ ತಾಲೂಕಿನ ಎಮ್ ಎಲ್ ಎಗಳೇನಿದ್ದಾರೆ, ಈ ತಾಲೂಕಿನ ಮೆಂಬರ್ಸ್ಗಳೇನಿದ್ದಾರೆ, ಈ ತಾಲೂಕಿನ ಎಲ್ಲ ಗಣ್ಯ ಏನು ದಲಿತ ಮುಖಂಡರುಗಳು ಯಾರ್ಯಾರಿದ್ದಾರೆ, ಈ ಸಂವಿಧಾನದಲ್ಲಿ ಹುಟ್ಟಿ ಈ ಸಂವಿಧಾನ ಬೆಳೆದಿರೋಂಥ ಒಂದು ಚೂರು ಏನಾದ್ರು ಕಿಂಚತ್ ಏನಾದ್ರು ಅವ್ರಿಗೇನಾದ್ರು ಸ್ವಾಭಿಮಾನ ಇರೋದಾದರೆ ಎಲ್ಲ ಮುಖಂಡರುಗಳು ಬಂದು ನಮ್ಮ ಜೊತೆ ಕೈ ಸೇರಿ ಆ ಸ ಆ ಶಾಮಿನ ಮುಚ್ಚಿರೋಂಥ ಶಾಮಿನ ತೆರವುಗೊಳಿಸಬೇಕು ಅಂತ ಹೇಳ್ತಾ ಇದ್ವಿ. ಹಾಗೆ ಏನು ಈ ಭಾರತಿ ಮೇಡಮ್ ಅವ್ರು ನಮ್ಮ ಮೇಲೆ ಏನು ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ, ಮತ್ತು ಇವರು ಬಿ ಒ ಮೇಡಮ್ ಅವರು ಅವರು ನಿಮ್ಮ ಉಮಾದೇವಿ ಅವರು ಏನು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವ್ರ ಕಂಪ್ಲೇಂಟನ್ನು ನಮ್ಮ ಕಂಪ್ಲೇಂಟನ್ನು ಮುಚ್ಚಿಟ್ಟು ನಾವು ನಮ್ಮ ಕಂಪ್ಲೇಂಟನ್ನು ಎತ್ತಿದ್ದಾರೆ, ಅವ್ರ ಕಂಪ್ಲೇಂಟ್ ಮುಚ್ಚಿದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ನಾವು ಕಂಪ್ಲೇಂಟ್ ನಾವು ಈ ಜಾತಿಯಲ್ಲಿ ಹುಟ್ಟಿದೇ ತಪ್ಪು ಅಂತ ಎಮ್ಮ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತ ಹೇಳಿದ್ರೆ ಆ ಈ ಜ ಇದಕ್ಕೆ ನಾವು ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಹಾಗೆ ಅವ್ರ ಮೇಲೆ ಎಚ್ಚೆತ್ತಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಅವ್ರು ನಮ್ಮನ್ನು ಹೇಗೆ ಎನ್ಕ್ವೈರಿ ಕರೆದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಎನ್ಕ್ವೈರಿ ಕರೆದು ನಾವು ಕೊಟ್ಟಿರೋಂಥ ಕಂಪ್ಲೇಂಟ್ಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಎಲ್ಲ ನಮ್ಮ ಕರ್ನಾ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆನೇಕಲ್ ರಾಜ್ಯ ಸಮಿತಿ ಏನಿದ್ದೀವಿ ನಾವೆಲ್ಲ ಸಂಘಟನೆಯವರು ಎಚ್ಚೆತ್ಕೊಂಡು ನಮ್ಮ ನಿಮಗೆ ಒಂದು ಎಚ್ಚೆತ್ತು ಮಾತುಗಳು ಹೇಳ್ತಾ ಇದ್ದೀವಿ. ದಯವಿಟ್ಟು ಸರ್ ನೀವೆಲ್ಲ ಮಾಧ್ಯಮ ಮಿತ್ರರು ಎಲ್ಲ ಎಲ್ಲ ನಮ್ಮ ಏನು ಟಿ ವಿ ಚಾನಲ್ ಮೂಲಕ ಎಲ್ಲರಿಗೂ ತಿಳಿಸಿ, ಎಲ್ಲ ಮುಖಂಡರುಗಳು ಬರ್ಮಾಡಿ ನಮ್ಗೆ ತೆರವು ಮಾಡ್ಕೊ ಕಾರ್ಯಕ್ರಮ ನೀವೇ ಮಾಡಿಕೊಡ್ಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಇದ್ವಿ. ನನ್ನ Karnataka sorry doctor B R Ambedkar ಯುವಕರ ಸಂಘ ರಾಜ್ಯ ಸಮಿತಿ.
ಭೀಮ್. ಬಂಧುಗಳೇ, ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘ ಕೃಷ್ಣಪ್ಪ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಚಿಂತಾಮಣಿ ಮಾರುತಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಾವು ಸ್ಟ್ಯಾಚ್ಯೂ ಇಡ್ತೀವಿ ಬೆಳಿಗ್ಗೆ ಆರು ಗಂಟೆಗೆ. ನಾವೇನು ಇಡ್ತೀರಿ ಅಂದರೆ ನಾವೇನು ಖುದ್ದಾಗಿ ಏನು ಬಂದು ಬಂದಿಟ್ಟಿಲ್ಲ. ಉಮಾದೇವಿಯವರ ಹತ್ರ ಮತ್ತು ಪಿ ಮುನಿಯಪ್ಪ ಅವ್ರ ಹತ್ರ ನಾವು ಆದೇಶ ತಗೊಂಡು ಬರೀ ಭರವಸೆ ಕೊಟ್ಟಿದ್ದಾರೆ ಹೊರತು ರಾಜಕೀಯ ಕುತಂತ್ರಗಳಿಂದ ಅವರು ನಮಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ಇದಾದಮೇಲೆ ಮಾರನೇ ದಿನ ಭಾರತಿ ರೆಡ್ಡಿ ಅನ್ನುವ ಮೇಡಮ್ ಅನ್ನೋರು, ಭಾರತಿ ರೆಡ್ಡಿ ಎಂಬುವವರು ನಮ್ಮ ಹದಿನೈದರಿಂದ ಹದಿನಾರು ಜನ ಮೇಲೆ ಸುಳ್ಳು ದಾಖಲೆ ಸುಳ್ಳು ದಾಖಲೆ ಅಂದರೆ ಅಂಬೇಡ್ಕರ್ ಸ್ಟ್ಯಾಚ್ಯೂನ್ನಿಟ್ಟು ಅಶಾಂತಿ ಉಂಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲೆ ಮಾಡಿ ಹದಿನೈದರಿಂದ ಹದಿನಾರು ಜನ ಮೇಲೆ ತುಂಬ ತೊಂದರೆ ಕೊಟ್ಟು ನಮಗೆ ಮಾನಸಿಕ ತೊಂದರೆ ಕೊಟ್ಟಿದ್ದಾರೆ. ಇದರ ವಿರುದ್ಧ ನಾವು ಸಂಘಟನೆಯಿಂದ Chikkaballapur D C S P Saheb ಹತ್ರ, ನಾವು ಡಿ ಎಸ್ ಪಿ ಹತ್ರ ಎಲ್ಲರೂ ಕಂಪ್ಲೇಂಟ್ ಕೊಡ್ತಾರೆ ಕೂಡ ನಾವು ಯಾವುದೇ ರೀತಿಯ ನಮಗೆ ನ್ಯಾಯ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದರೆ ಈ ಭಾಗದಲ್ಲಿ ರಾಜಕೀಯ ಕುತಂತ್ರ ಮತ್ತು ಮನುವಾದಿಗಳ ಕುತಂತ್ರ ಇದೆಲ್ಲ ಆಗ್ತಾ ಇದ್ದಾಗೆ ನಮ್ಮ ಅಹಿಂದ ಸಂಘಟನೆ ಒಕ್ಕೂಟದಿಂದ ಪ್ರತಿಭಟನೆ ಆಗ್ತಾ ಇದೆ. ಏನಕ್ಕೆ ಆಗ್ತಾ ಇದೆ ಅಂದರೆ ಶಾಲು ತೆಗಿಬೇಕು, ತೆರವುಗೊಳಿಸ್ಬೇಕು ಅಂತ ಆಗ್ತಾ ಇರೋ ಆಗೋ ಸಮಯದಲ್ಲಿ ಈಗ ಎರಡು ಮೂರು ದಿನದಿಂದ ಇನ್ನೊಬ್ಬರು, ಯಾಕೆ ಇನ್ನೊಬ್ಬರು ಅಂದರೆ ಈ ಹಿಂದೆ ಅಲ್ಲಿ ಸ್ಟ್ಯಾಚ್ಯೂ ಇಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ದ ದಲಿತ ಸಂಘಟನೆ ಒಬ್ಬ ಲೀಡ್ರು ಆದಂಥವನು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾನೆ. ಅಂಥವನು ನಮ್ಮ ಇಂಥ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾಳೆ ಮೂವತ್ತನೇ ತಾರೀಕು, ಅಂದರೆ ನಾಳೆನೇ ಸೋಮವಾರದಂದು ಮೂವತ್ತನೇ ತಾರೀಕು ಚಿಕ್ಕಬಳ್ಳಾಪುರ ಎಸ್ ಪಿಗೆ ಡಿ ಸಿಗೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದಾನೆ. ಒಂದು ಹೇಳ್ತೀನಿ ನೋಡಿ, ಕೇಳಿಸ್ಕೊಳ್ಳಿ, ನೀವು ಮಾಡ್ತಿರೋದು ತುಂಬ ತಪ್ಪು. ಅಂಬೇಡ್ಕರ್ ಸಿದ್ಧಾಂತಗಳನ್ನ ನೀವು ಒಪ್ಕೊಂಡು ಅಂಬೇಡ್ಕರ್ ನೀಲಿ ಶಾಲ್ವ ಹಾಕೊಂಡು ನೀವು ಈ ಥರ ಕೆಟ್ಟ ಕೆಲಸ ಮಾಡ್ತಾರೆ, ನಿಮ್ಗೆ ಒಳ್ಳೇದಾಗುತ್ತಾ? ಎಲ್ಲೇ ಹೋದ್ ಜೈ ಭೀಮ್ ಅಂತೀರಾ, ಮತ್ತೆ ರೋಲ್ ಕಾಲ್ ಮಾಡ್ತೀರಾ, ಇದೆಲ್ಲ ಒಳ್ಳೇದಾಗುತ್ತಾ ನಿಮಗೆ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಇಲ್ಲಿಗೆ ಕೈ ಬಿಡಬೇಕು. ಅಂಬೇಡ್ಕರ್ ಸ್ಟ್ಯಾಚ್ಯೂನ ಶಾಲುವನ್ನ ತೆರವುಗೊಳಿಸದಿದ್ರೆ ಮುಂದಿನ ನಿನ್ನ ಮೇಲೆ ನಾವು ಉಗ್ರವಾದ ಹೋರಾಟ ಮಾಡಿ ನಿನ್ನ ಸಂಘಟನೆ ರಿಜಿಸ್ಟ್ರೇಷನ್ ನಾವು ನಿಮ್ಮ ರಾಜ್ಯಾಧ್ಯಕ್ಷ ನಾನು ತಡೀತೀನಿ ಅಂತ ಹೇಳ್ಬಿಟ್ಟು ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ. ನನ್ನ ಹೆಸರು ಜೈ ಭೀಮ್ ಗಣೇಶ್ ಅಂತ ಹೇಳ್ಬಿಟ್ಟು ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಇವತ್ತು ಚಿಂತಾಮಣಿನಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತದೆ ಅಂತ ನಾಲ್ಕೈದು ತಿಂಗಳಿಂದ ಜನಗಳು ನೋಡ್ತಾನೆ ಇದ್ದಾರೆ. ಇವತ್ತು ನ ಪ್ರತಿಮೆ ಒಂದು ಸ್ಥಾಪನೆ ಮಾಡಿ ಐದು ತಿಂಗಳು ಕಳೀತಾ ಬಂದ್ರೂ ಇಲ್ಲಿನ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಅಧಿಕಾರಿಗಳಾಗ್ಬೋದು, ಅಥವಾ ಇಲ್ಲಿನ ಶಾಸಕರಾಗ್ಬೋದು, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಇವ್ರ ಇವ್ರಿಗೆಲ್ಲನೂ ಹೇಳ್ಬೇಕಾದ್ರೆ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ಇವರೆಲ್ಲ ಒಂದು ಆ ಒಂದು ಸ್ಥಾನದಲ್ಲಿ ಕುಂತ್ಕೊಂಡು ಕೆಲಸ ಮಾಡೋಕ್ಕೆ ನಾಲಾಯಕ್ ಅಂತಲೇ ಹೇಳ್ಬೋದು. ಇವತ್ತು ಆ ಒಂದು ಸ್ಥಾನದಲ್ಲಿ ಕುಂತ್ಕೊಳ್ಳೋದಕ್ಕೆ ಕಾರಣಭೂತರಾದಂತಹ ಬಾಬಾ ಸಾಹೇಬರ ವಿರೋಧವಾಗಿ ಅವ್ರು ಕೆಲಸ ಮಾಡ್ತಿದ್ದಾರಂದರೆ ಆ ಒಂದು ಸ್ಥಾನಮಾನ ಏನಕ್ಕೆ ಬೇಕು ಅವ್ರಿಗೆ? ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ನಮ್ಮ ಸರ್ಕಾರ ಆಗ್ಬೋದು, ಇಲ್ಲಿನ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಶಾಸಕರಾಗ್ಬೋದು, ಅಥವಾ ಇಲ್ಲಿನ ಸಂಬಂಧಪಟ್ಟ ರಾಜಕೀಯ ಪ್ರತಿನಿಧಿಗಳು ಯಾರೇ ಆಗಿರ್ಬೋದು, ಇದಕ್ಕೆಲ್ಲ ನೇರ ಹೊಣೆ ಆಗ್ತಾರೆ. ನಮ್ಮ ಹೋರಾಟ ಏನು ಮಾಡಬೇಕಂದ್ರೆ ಇವರಿಗೆ ಬಟ್ಟೆ ಬಿಚ್ಚ ಕೆಲಸ ಮಾಡೋಂಥ ಹೋರಾಟ ಆಗ್ಬೇಕು ಇನ್ನು ಮುಂದೆ, ಮುಂದಿನ ದಿನಗಳಲ್ಲಿ. ಇವರಿಗೆಲ್ಲ ನಾಚಿಕೆ ಆಗಬೇಕು. ಯಾರೇ ಕುಡಿಸಿದಾರ? ಉಗ್ರ ಉಗ್ರಗಾಮಿಗಳನ್ನ ಕುಡಿಸಿದಾರಾ? ಟೆರರಿಸ್ಟ್ಗಳನ್ನ ಕುಡಿಸಿದಾರಾ? ಇಡೀ ಪ್ರಪಂಚನೇ ಪೂಜೆ ಮಾಡೋಂತಹ ಒಬ್ಬ ಮಹಾ ನಾಯಕನ್ನ ಇವತ್ತು ಅಲ್ಲಿ ಕುಡಿಸಿದ್ದಾರೆ. ಅದು ಕುಡಿಸಿರೋದು ಕಾನೂನು ದೃಷ್ಟಿನಲ್ಲಿ ನಿಮಗೆ ತಪ್ಪಾಗೇ ಆಗಿರ್ಬೋದು, ಆದರೆ ಆ ತಪ್ಪನ್ನು ಸರಿಪಡಿಸೋಂಥ ಕೆಲಸನ ನೀವು ಮಾಡಬೇಕೇ ವಿನ ಅದನ್ನು ಬೆಳೆಸ್ಕೊಂಡು ಕೋಮು ಗಲಭೆಗಳನ್ನ ದೊಳ್ಳೂರಿನ ಎಬ್ಬಿಸೋಂಥ ಕೆಲಸಗಳನ್ನ ನಿಮ್ಮ ಒಂದು ಸರ್ಕಾರಗಳು ಅಥವಾ ಒಂದು ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ಇವತ್ತು ಯಾರೇ ಆಗಲಿ ಒಂದು ಮಾನವೀಯತೆಯಿಂದ ನೋಡಿ, ಇವತ್ತು ಕಂಪ್ಲೇಂಟ್ ಕೊಡ್ತೀವಿ, ಅದು ಕೊಡ್ತೀವಿ ಅಂತಾರೆ. ಇವತ್ತೆಲ್ಲ ಮಾಡ್ತಾ ಇರೋದು ಯಾರು?
ಯಾರು ಅವರ ಒಂದು ಸಂವಿಧಾನದ ಅಡಿನಲ್ಲಿ ಯಾರು ಅವರ ಒಂದು ಲಾಭಗಳನ್ನ ಪಡ್ಕೊಳ್ತಾ ಇದ್ದಾರೋ, ಯಾರಿಂದ ಪಡ್ಕೊತಾ ಇದ್ದಾರೋ ಅವರನ್ನು ದ್ವೇಷಂತ ಕೆಲಸಗಳನ್ನ ಮಾಡ್ತಾರೋ ಇಂಥ ಇಂಥ ಜನಗಳು ನಮಗೆ ಬೇಕಾ? ಇವತ್ತು ನಮ್ಮ ಒಂದು ದಲಿತ ಸಮುದಾಯದವರೇ ಇವತ್ತು ದ್ವೇಷ ಮಾಡ್ತಾ ಇದ್ದಾರೆ ಅಂದರೆ ಅವರು ಈ ಒಂದು ಸಮುದಾಯದಲ್ಲಿ ಅಂಬೇಡ್ಕರ್ ಹೆಸರು ಹೇಳೋಕ್ಕೆ ನಾಯ ನಾಲಾಯಕ್ ಅಂತಲೇ ಹೇಳ್ಬೋದು. ಏನಕ್ಕೆ ಬೇಕಾಗಿದೆ? ಇಟ್ಟಿದ್ದಾರೆ, ಯಾರೋ ಇಟ್ಟಿದ್ದಾರೆ, ಇಟ್ಟಿದ್ದಾರೆ ಇಟ್ಟಿರೋದಕ್ಕೆ ಅವ್ರಿಗೆ ಕೈ ಜೋಡಿಸಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಅದನ್ನು ಸರಿಪಡಿಸೋಂಥ ಕೆಲಸ ಮಾಡಬೇಕೇ ವಿನ ಇನ್ನೂ ಅದನ್ನು ದ್ವೇಷ ದ್ವೇಷ ಬೆಳೆಸ್ಕೊಂಡು ಹೋಗುವಂಥ ಕೆಲಸನ ಮಾಡ್ತಾರೋ ಈ ನಮ್ಮ ದಲಿತ ನಾಯಕರು ಯಾರಿದ್ದಾರೆ, ಆ ದ್ವೇಷ ಮಾಡೋ ನಾಯಕರು, ಅವರನ್ನ ಫಸ್ಟ್ ಬಹಿಷ್ಕಾರ ಹಾಕಬೇಕು ಈ ಒಂದು ಇದರಿಂದ. ಆ ಜೈ ಭೀಮ್ ಅಥವಾ ಅಂಬೇಡ್ಕರ್ ಅನ್ನೋ ಹೆಸರನ್ನ ಅವ್ರ ಬಾಯಲ್ಲಿ ಬರದೇ ಇರೋ ರೀತಿಯಲ್ಲಿ ನಾವು ನೋಡ್ಕೊಬೇಕಾಗುತ್ತೆ. ಈಗ ಈ ಐದು ತಿಂಗಳಿಂದ ಇವತ್ತು ಒಂದು ಅಂಬೇಡ್ಕರ್ಗೆ ಒಂದು ಅವಮಾನ ಆಗ್ತಾಯಿದ್ರು ಸಹ ಯಾರೊಬ್ಬರು ಧ್ವನಿ ಎತ್ತದೆ, ಯಾರೊಬ್ಬರ ಕೈಯಲ್ಲೂ ಅದನ್ನು ತೆರವುಗೊಳ್ಸೋಕ್ಕಾಗದೆ ಒಂದು ಕೈ ಕಟ್ಕೊಂಡು ಕುಡ್ಸ್ಕೊಂಡು ಒಂದು ತಮಾಷೆ ನೋಡೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂದರೆ ನಾಚಿಕೆ ಪಡೋಂಥ ವಿಚಾರ. ಇವತ್ತೆಲ್ಲ ತಲೆ ತಗ್ಸೋಂಥ ವಿಚಾರನೇ. ಒಬ್ಬ ಮೇಧಾವಿಗೆ, ಒಬ್ಬ ಮಹಾನಾಯಕನಿಗೆ ಇಡೀ ವಿಶ್ವದಲ್ಲಿ ವಿಶ್ವದಲ್ಲಿ ಕೈ ಮುಗಿದು ಪೂಜೆ ಮಾಡ್ತಾರೆ. ಯಾವುದೋ ಇದೊಂದು ತಾಲೂಕಲ್ಲಿ ಇವತ್ತು ಅವರು ವಿರೋಧ ಮಾಡ್ತಾ ಇದ್ದಾರೆ ಅಂದರೆ ನೀವು ಎಂಥ ಜನಗಳು ಅನ್ನೋದು ಹೇಳೋದಕ್ಕಾಗ್ತಾ ಇಲ್ಲ. ಯಾಕಂದರೆ ನಮಗೆ ಬರೋ ಮಾತುಗಳು ಬರ್ತವೆ, ನಿಮ್ಮ ಮಾತಾಡೋ ರೀತಿಯಲ್ಲೇ ನಮಗೆ ಬರ್ತವೆ. ಆದರೆ ನಾವೊಂದು ಮಾಧ್ಯಮದ ಮೂಲಕ ನಾನು ಹೇಳೋದೇನೆಂದರೆ, ಇನ್ನು ಮುಂದೇನಾದರೂ ಅಟ್ಲೀಸ್ಟ್ ಇನ್ನು ಮುಂದೇನಾದರೂ ಈ ಒಂದು ಘಟನೆಗಳು ಈ ಒಂದು ಘಟನೆಗಳು ಏನಿದಾವೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡೋಂಥ ಕೆಲಸಗಳನ್ನ ನಿಲ್ಲಿಸಿ ಅಂತಲೇ ಹೇಳ್ತಾ ಇದ್ದೀನಿ. ಇವತ್ತು ಆಯಿತು, ಇವತ್ತು ನೀವು ಅವ್ರನ್ನ ವಿರೋಧ ಮಾಡ್ತಿದ್ದೀರಲ್ಲ, ಅವರ ಒಂದು ಅನುಕೂಲಗಳನ್ನ ಯಾಕೆ ಪಡ್ಕೊತಾ ಇದ್ದೀರಾ ನೀವು? ರಾಜೀನಾಮೆ ಕೊಟ್ಟು ಮನೇಲಿ ಕುಂತ್ಕೊಳ್ಳಿ. ನನಗೆ ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಬೇಡ, ಅಂಬೇಡ್ಕರ್ ಕೊಟ್ಟಿರೋ ಅಂಥ ಒಂದು ಹಕ್ಕುಗಳು ಬೇಡ, ಅಂಬೇಡ್ಕರ್ ಕೊಟ್ಟಿರೋ ಒಂದು ಅನುಕೂಲಗಳು ಬೇಡ ಅಂತ ನಿಮ್ಮ ಮನೇಲಿ ಕುಂತ್ಕೊಳ್ಳಿ. ನಿಮ್ಮ ಮಕ್ಕಳನ್ನೆಲ್ಲ ಮನೇಲಿ ಕುದಿಸಿ, ನೀವು ಒಂದು ಹಳೆ ರೀತಿಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕುಂತ್ಕೊಂಡು ನೀವು ಜೀವನ ಮಾಡಿ. ಪ್ರತಿಯೊಂದು ಅನುಕೂಲಗಳು ನಿಮಗೆ ಬೇಕು, ಅವರು ಮಾತ್ರ ಬೇಡವಾ ನಿಮಗೆ? ಇದು ಪ್ರತಿ ಈ ಒಂದು ವಿಚಾರ ನಮ್ಮ ರಾಜ್ಯವ್ಯಾಪಿ ಹರಡಬೇಕು. ಇವತ್ತು ಬರೀ ದಲಿತ ಸಂಘಟನೆಗಳು ಯಾವುದೋ ಒಂದೋ ಎರಡೋ ಮೂರೋ ನಾಲ್ಕೋ ಈ ಥರ ಹೋರಾಟಗಳು ಮಾಡ್ತಿದ್ದಾವೆ. ಇನ್ನು ಎಷ್ಟೋ ಸಾವಿರಾರು ಸಂಘಟನೆಗಳು ದಲಿತ ಸಂಘಟನೆಗಳಿದ್ದಾವೆ, ಅದರ ಜೊತೆ ಕನ್ನಡ ಪರ ಸಂಘಟನೆಗಳಿದ್ದಾವೆ, ರೈತ ಸಂಘಟನೆಗಳಿದ್ದಾವೆ. ಇವತ್ತು ಪ್ರತಿಯೊಂದು ಸಂಘಟನೆಗಳು ಅವರ ಒಂದು ಹಾಕಿಕೊಟ್ಟಿರೋಂಥ ಒಂದು ಇದರಲ್ಲಿ ಬೆಳೀತಾ ಹೋಗ್ತಾ ಇದ್ದಾವೆ, ನಡ್ಕೊಳ್ತಾ ಹೋಗ್ತಿದ್ದಾವೆ. ಪ್ರತಿಯೊಬ್ಬರು ಅವರನ್ನು ಬಳಸ್ಕೊಳ್ತಾ ಇದ್ದಾರೆ. ಆ ಬಳಸ್ಕೊಳ್ಳೋಕ್ಕೆ ತಕ್ಕನಂಗೆ ಅವರಿಗೆ ಒಂದು ಪೂಜ್ಯನೀಯ ಒಂದು ಸ್ಥಾನ ಏನು ಇಟ್ಟಿದ್ದೀವಿ ನಮ್ಮ ಒಂದು ಆ ದೇಶದಲ್ಲಿ, ಒಂದು ರಾ ಪ್ರಪಂಚದಲ್ಲಿ, ವಿಶ್ವದಲ್ಲಿ. ಆ ಒಂದು ವಿಶ್ವಜ್ಞಾನಿ ಮಹಾನಾಯಕ ಅಂತ ಏನಿದೆ, ಆ ಒಂದು ನಾಯಕನ ನಮ್ಮ ಒಂದು ಸಮುದಾಯದಲ್ಲಿ ಅಥವಾ ಒಂದು ನಮ್ಮ ಒಂದು ದೇಶದಲ್ಲಿ ಅವಮಾನ ಮಾಡೋಂಥ ಕೆಲಸಗಳನ್ನ ಬಿಟ್ಟು ಆದಷ್ಟು ಬೇಗ ಇದನ್ನು ತೆರವುಗೊಳಿಸೋ ಅಂಥ ಒಂದು ಕೆಲಸ ಮಾಡಿ. ಇಲ್ಲ ಅಂದರೆ ಇದನ್ನು ಉಗ್ರವಾದ ರೀತಿಯಲ್ಲಿ ತಗೊಂಡೋಗಿ ದೇಶಾದ್ಯಂತ, ಇಡೀ ದೇಶಾದ್ಯಂತ ಇದನ್ನು ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದನ್ನು ಉಗ್ರವಾದ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದಕ್ಕೆ ಸಂಬಂಧಪಟ್ಟಾಗಿ ಯಾರು ವಿರೋಧ ಮಾಡ್ತಾರೆ ಅವರಿಗೆಲ್ಲನೂ ತಕ್ಕ ಕಾನೂನು ಪ್ರಕಾರ ಕಲಿಸೋ ರೀತಿಯಲ್ಲಿ ನಾವು ನ್ಯಾಯಾಲಯದ ಮೊರೆ ಹೋಗಾದರೂ ಅವರಿಗೆ ನಾವು ಒಂದು ಕ್ರಮ ತಗೊಳ್ಳೋ ರೀತಿಯಲ್ಲಿ ನಾವು ಒಂದು ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನು ಇಷ್ಟಕ್ಕೆ ನಿಲ್ಲಿಸಿ ಇಷ್ಟಿಗೆ ನಿಲ್ಲಿಸಿ ಅದರ ಒಂದು ಬಟ್ಟೆ ಏನು ನೀವು ಮುಚ್ಚಿದ್ದೀರಾ ಅದನ್ನು ತೆರವುಗೊಳಿಸಿ ಸಾರ್ವಜನಿಕ ಒಂದು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ, ಒಂದು ಶಾಂತಿ ಭಂಗ ಆಗದೇ ಇರೋ ರೀತಿಯಲ್ಲಿ ಒಂದು ಅನುಕೂಲ ಮಾಡಿಕೊಡ್ತೀರಾ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗಲಿ ಅಥವಾ ಜಿಲ್ಲಾಡಳಿತ ಜಿ ಡಿ ಸಿ ವರ್ಗಾಗಲಿ ಅಥವಾ ಸರ್ಕಾರಕ್ಕೆ ಆಗಲಿ ಅಥವಾ ಶಾಸಕರೇ ಆಗಲಿ ಇದನ್ನು ಪರಿಗಣನೆ ತಗೊಂಡು ಆದಷ್ಟು ಬೇಗ ಇದನ್ನು ತೆರವುಗೊಳಿಸಿ ಶಾಂತಿನ ಕಾಪಾಡ್ತೀರಾ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದನ್ನು ಮೀರಿದ್ರೆ ಉಗ್ರವಾದ ಹೋರಾಟಗಳಾಗ್ತವೆ, ಅದಕ್ಕೆ ನೀವೇ ನೇರವಾಗಿ ಜವಾಬ್ದಾರರಾಗ್ತೀರಾ. ಅದರಿಂದ ಕಾನೂನು ರೀತಿಯಲ್ಲಿ ನೀವು ಏನು ಒಂದು ವಿರುದ್ಧವಾಗಿ ನೀವು ನಡ್ಕೊತೀರಾ, ನಿಮ್ಮ ವಿರುದ್ಧವಾಗಿಯೂ ನಾವೊಂದು ನಿಮ್ಮ ಒಂದು ಸ್ಥಾನಮಾನಗಳ ಒಂದು ಸಸ್ಪೆಂಡ್ ಆಗೋ ರೀತಿಯಲ್ಲಿ, ಅಮಾನತು ಮಾಡೋ ರೀತಿಯಲ್ಲಿ ನಾವು ಕಾನೂನು ರೀತಿಯಲ್ಲಿ ಒಂದು ಉಗ್ರ ಹೋರಾಟ ನಡೆಸ್ತೀವಿ ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಜೈ ಹಿಂದ್.